ಈಗ ಮೂರು ಸಿನಿಮಾ ಕಂಪ್ಲೀಟ್ ಆಗಿದೆ. ಇನ್ನೇನು ಈ ವರ್ಷ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗಿದೆ. ಇವತ್ತು ಟೀಸರ್ ಲಾಂಚ್ ಇದೆ ನಮ್ಮದು ಗಜರಾಮದು. ಸೊ ಇನ್ನೇನು ಪ್ರಣಯಮ್ದು ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತೀವಿ. ನನಗೆ ಗೊತ್ತಿರೋ ಹಾಗೆ Pranayam ಫಸ್ಟ್ ರಿಲೀಸ್ ಆಗುತ್ತೆ ಸಿನಿಮಾ. ಅದಾಗಿದ ತಕ್ಷಣ Gajarama ರಿಲೀಸ್ ಮಾಡ್ತೀವಿ. ಅದಾದಮೇಲೆ Hiranya ಅಂತ ಒಂದು ಸಿನಿಮಾ ಮಾಡಿದ್ದೀನಿ, ಅದು ರಿಲೀಸ್ ಆಗ್ತಿದೆ. ಸೊ ತುಂಬ ಚೆನ್ನಾಗಿದೆ. ನನ್ನ ಫಸ್ಟ್ ಸಿಕ್ಸ್ ಮಂತ್ಸಲ್ಲೇ ಮೂರು ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಒಳ್ಳೆ ಸ್ಟಾರ್ಟಪ್. ಈ ವರ್ಷ ತುಂಬ ಹೋಪ್ ಇದೆ ಸಿನಿಮಾ ಇಂಡಸ್ಟ್ರಿಯಲ್ಲಿ. ನಾನು ಒಂದು ಒಳ್ಳೆ ಪ್ಲೇಸಲ್ಲಿ ಬರ್ತೀನಿ, ನನ್ ನನಗೋಸ್ಕರ ಒಳ್ಳೊಳ್ಳೆ ಪಾತ್ರಗಳು ಬರುತ್ತೆ ಅನ್ನೋದು. ಅಂದರೆ ನಾನು ಒಂದು ಸ್ಟಾರ್ಟಿಂಗೇ ಹಿಸ್ಟಾರಿಕಲ್ ಮಾಡಿದೆ. ಅದು ರೈಟಾ ರಾಂಗಾ ನನಗೂ ಗೊತ್ತಿಲ್ಲ, ಬಟ್ ನಾನು ಮಾಡಲೇಬೇಕು ಅನ್ನೋ ಆ ರೀಸನ್ಗೋಸ್ಕರ ಮಾಡಿದೆ. ತುಂಬ ಜನ ಏನು ಹೇಳಿದ್ರು ಅಂದರೆ, ಇದು ರಾಂಗ್ ಸ್ಟೆಪ್, ಇದು ಫಸ್ಟೇ ಹಿಸ್ಟಾರಿಕಲ್ ಬೇಡ ಆಗಿತ್ತು ನಿನಗೆ. ಸೊ ಓಕೆ, ನನ್ ನನಗೆ ಅದು ಸರಿನೋ ತಪ್ಪೋ ನನಗೂ ಗೊತ್ತಿಲ್ಲ, ಬಟ್ ನಾನು ಮಾಡಿದೆ, ನನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಟ್ಟೆ. ಮೇ ಬಿ ಅವತ್ತು ನಾನು ಚೆನ್ನಾಗಿ ಮಾಡಿದ್ದಕ್ಕೆ, ಕಲಾವಿದರು ಯಾವತ್ತೂ ಸೋಲ್ಬಾರ್ದು, ಪಾತ್ರಗಳು ಸೋಲ್ಬಾರ್ದು. ಸೊ ಆ ರೀಸನ್ಗೋಸ್ಕರನೇ ನನಗೆ ವರ್ಷ ಪೂರ್ತಿ ದುಡ್ಡು ಕೊಟ್ಟಿದೆ ಸಿನಿಮಾ. ವರ್ಷ ಪೂರ್ತಿ ಮೂರು ಸಿನಿಮಾಗಳು ಮಾಡಿದ್ದೀನಿ. ಸೊ ಒಳ್ಳೊಳ್ಳೆ ಸಿನಿಮಾಗಳು ಬಂತು ನನಗೆ. ನಾನು ಹಿಸ್ಟಾರಿಕಲ್ಲು ಮಾಡಿದೆ, ಒಂದು ಕಡೆ ಗ್ಯಾಂಗ್ಸ್ಟರ್ ಕ್ಯಾರೆಕ್ಟರ್ನು ಮಾಡಿದೆ, ಇನ್ನೊಂದು ಕಡೆ ಲವರ್ ಬಾಯಾಗೂ ಮಾಡಿದ್ದೀನಿ, ಇನ್ನೊಂದು ಕಡೆ ಪಕ್ಕಾ ಹಳ್ಳಿ ಹುಡುಗನಾಗಿ ನಿಮ್ಮ ನಮ್ಮಲ್ಲಿ ಮಧ್ಯದಲ್ಲೇ ಇರುವಂಥ ಒಬ್ಬನ ಕತೆ Gajarama, ಆ ಥರ ಒಂದು ಮಿಡ್ಲ್ ಕ್ಲಾಸ್ ಹುಡುಗನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಳ್ಳೊಳ್ಳೆ ಪಾತ್ರಗಳು ಬಂದಿದೆ. ಮತ್ತು ಒಂದಷ್ಟು ತುಂಬ ಒಳ್ಳೊಳ್ಳೆ ಕತೆಗಳನ್ನ ಕೇಳಿದ್ದೀನಿ. ಫೈನಲ್ ಮಾಡಬೇಕು ಈಗ ನಾನು. ಆಫ್ ಒಂದು ರಿಲೀಸ್ ಆಗಲಿ, ಆಫ್ಟರ್ ಸಂಕ್ರಾಂತಿ ಫೈನಲ್ ಮಾಡೋಣ ಅಂತಿದ್ದೀನಿ. ತುಂಬ ಒಳ್ಳೊಳ್ಳೆ ಪಾತ್ರಗಳು ಅಂದರೆ ನೋಡಿದ್ದಾರೆ. ಹಿಸ್ಟಾರಿಕಲ್ಗೆ ಅಷ್ಟೇ ಒಂದು ಸೀಮಿತ ಅಂದ್ಕೊಂಡಿದ್ರು ಒಂದು ಟೈಮಲ್ಲಿ. ಅದಾದಮೇಲೆ ನಮ್ಮ ಟ್ರೈಲರ್ ಟೀಸರ್ಗಳು ಬರ್ತಾ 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 ಕಮರ್ಷಿಯಲಿ ಇವನು ವರ್ಕ್ ಆಗ್ತಾನೆ, ಒಂದು ಲವರ್ ಬಾಯ್ಗೂ ವರ್ಕ್ ಆಗ್ತಾನೆ ಅಂದ್ಬಿಟ್ಟು, ಅಂದರೆ ಬೇರೆ ಬೇರೆ ಪಾತ್ರಗಳಲ್ಲಿ ಗುರುತಿಸ್ಕೊಂಡಾಗಲೇ ಅವ್ರಿಗೂ ಸ್ವಲ್ಪ ಕ್ಯಾರೆಕ್ಟರ್ಗಳು ಬರೆಯೋಕ್ಕೆ ಈಸಿ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ ಟೂ ತೌಸಂಡ್ ಟ್ವೆಂಟಿ ಫೋರ್.